Marur ಕಬ್ಬಾಳ ಮಾರಮ್ಮನ ಜಾತ್ರಾ ಮಹೋತ್ಸವ ಪ್ರಾರಂಭ ಆಗ್ತಾ ಇದೆ. ಸಾರಣೆ ಪ್ರಾರಂಭ ಆಗಿದೆ.
ಆಲಂಬಾಡಿ ಮಾತ್ರ ಅನ್ನೂರು ತಾಲೂಕು, ಚಾಮರಾಜನಗರ ಜಿಲ್ಲೆ. ಮರೂರಮ್ಮ ಇವತ್ತು ಎಂಟು ದಿನಕ್ಕೆ ತುಂಬಾ ಬರ್ತಾಳೆ. ಓಡ್ ಮಾಡ್ಬೇಡ್ರಿ, ಹಳ್ಳೂರು ಬೇಡ್ರಿ, ಮೆಣಸಿನ್ಕಾಯಿ ಊರು ಬೇಡ್ರಿ, ಕಂಟು ಮುಟ್ಟು ಮಾಡ್ಬೇಡ್ರಿ, ಒಳ್ಳೆಯವರೆಲ್ಲ ಒಳಗಿರಿ, ತಲ್ಮಸ್ತಾರೆಲ್ಲ ದೂರ ಹೋಗಿತ್ತಯ್ಯ. ಆಲಂಬಾಡಿ ಮಾತ್ರ ಅನ್ನೂರು ತಾಲೂಕು, ಚಾಮರಾಜನಗರ ಜಿಲ್ಲೆ.
ಈಗ ಸಾರಣೆ ಮಾಡ್ತಿದ್ದಾರೆ.
ಮರೂರಮ್ಮ ಇವತ್ತು ಎಂಟು ದಿನಕ್ಕೆ ತುಂಬಾ ಬರ್ತಾಳೆ. ಓಡ್ ಮಾಡ್ಬೇಡ್ರಿ, ಹಳ್ಳೂರು ಬೇಡ್ರಿ, ಮೆಣಸಿನ್ಕಾಯಿ ಊರು ಬೇಡ್ರಿ, ಕಂಟು ಮುಟ್ಟು ಮಾಡ್ಬೇಡ್ರಿ, ಒಳ್ಳೆಯವರೆಲ್ಲ ಒಳಗಿರ್ರಿ, ತಲ್ಮಸ್ತಾರೆಲ್ಲ ದೂರ ಹೋಗಿತ್ತಯ್ಯ.
ನೋಡಿ, ಇದು ಬೆಟ್ಟಳ್ಳಿ ಮಾರಮ್ಮಂದು ಕೂಡ ಸಾರಣೆ ಮಾರಿ ಅಂತ ಹೇಳ್ತಾರೆ. ಆ, ನಮ್ಮ ಮರೂರು ಮಾರಮ್ಮ ಮತ್ತೆ ಕೌದಳ್ಳಿ ಮಾರಮ್ಮ ಎಲ್ಲವೂ ಕೂಡ ಇದೇ ರೀತಿ ಸಾರಣೆ ಮಾ- ಮುಖಾಂತರ ಆ, ನಡೆಯುವಂತಹ ಒಂದು ಆ, ವಿಶೇಷ. ಇಲ್ಲ, ಮೆಣಸಿನಕಾಯಿ ಉರಿಯೋದಿಲ್ಲ, ಆ, ಮತ್ತೆ ಆ, ಕಟ್ಟು ಮಂಟು ಮಾಡೋದಿಲ್ಲ. ಆ, ಈ ರೀತಿ ವಿಶೇಷವಾಗಿರ್ತಕ್ಕಂಥದ್ದು. ಬೆಟ್ಟಳ್ಳಿ ಮಾರಮ್ಮ ಬಿಟ್ಟರೆ ನೆಕ್ಸ್ಟು ನಮ್ಮ ಆ, ಮರೂರು ಕಬ್ಬಾಳ್ ಮಾರಮ್ಮ, ಅದು ಬಿಟ್ಟರೆ ನೆಕ್ಸ್ಟು ಕೌದಳ್ಳಿ ಮಾರಮ್ಮ. ಈ ರೀತಿ ವಿಶೇಷ. ಇವತ್ತು ಸಿಂಪಲ್ ಆಗಿ ಅಲಂಕಾರ ಮಾಡಿರ್ತಾರೆ. ಮತ್ತೆ ಕಂಬ ಹಾಕೋ ದಿನ ತುಂಬಾ ಅದ್ಭುತವಾಗಿ ಅಲಂಕಾರ ಆಗುತ್ತೆ, ದೇವಿಯ ಅಲಂಕಾರ ಆಗುತ್ತೆ. ಆ, ದೇವಸ್ಥಾನದ ಸುತ್ತ ಬಂದು ಆ, ಸಾರಣೆಯನ್ನ ಮಾಡಿಬಿಟ್ಟು ನಂತರ ದೇವಿ ಹತ್ರ ಬಂದು ಮಂಗಳಾರತಿ ಮಾಡ್ತಕ್ಕಂತಹ ಒಂದು ಸಂದರ್ಭ. ದೇವಿ ಕಬ್ಬಾಳಮ್ಮನ ಕೊಳಗ ಇದು ಅಷ್ಟೇ, ಇವತ್ತು ಸಿಂಪಲ್ ಆಗಿರುತ್ತೆ. ಆ, ಕಂಬ ಹಾಕೋ ದಿನ ಮತ್ತೆ ಹ್ಮ್, ಹಬ್ಬದ ದಿನ ಅದ್ಭುತವಾಗಿ ಆ ಗದ್ದಿಗೆ ಹೂಡಿ ಅಲಂಕಾರ ಮಾಡ್ತಕ್ಕಂಥ ದೃಶ್ಯ ಇದು. ಗಾಂಧಳ್ಳಿ ರಂಗಪ್ಪನ ಕೊಳಗ ಇವತ್ತು ಸಿಂಪಲ್ ಆಗಿ ಅಲಂಕಾರ ಮಾಡಿರ್ತಾರೆ. ಹಬ್ ಆ, ಕಂಬ ಹಾಕುವಾಗ ಮತ್ತೆ ಹಬ್ಬದ ದಿನ ತುಂಬಾ ಅದ್ಭುತವಾಗಿ ಅಲಂಕಾರ ಮಾಡ್ತಾರೆ.